A B D ಮೇಲೆ ಕೊಹ್ಲಿಗೆ ಕೋಪ ಇತ್ತಂತೆ. ಯಾಕ್ ಗೊತ್ತಾ? ಇವರಿಬ್ರದ್ದು ದೇಶ, ಭಾಷೆ, ಗಡಿಯನ್ನೇ ಮೀರಿದ ಗೆಳೆತನ. ರನ್ ಭೂಮಿಯಲ್ಲಿ king Kohli mister three sixty A B de Villiers ಜೊತೆಯಾಗಿ ನಿಂತ್ರೆ ಎದುರಾಳಿ ಪಡೆ ಧೂಳಿಪಟವಾಗ್ತಿತ್ತು. ಕ್ರಿಕೆಟ್ ಫೀಲ್ಡ್ನಲ್ಲಿ ಶುರುವಾದ ಗೆಳೆತನ ಸಪ್ತ ಸಾಗರದ ಆಚೆಗೂ ಸದ್ದು ಮಾಡಿತ್ತು. ಎಲ್ಲರ ಕಣ್ಣು ಕುಕ್ಕುವಂತಿದ್ದ ಈ ಜೀವದ ಗೆಳೆಯರ ಗೆಳೆತನದಲ್ಲಿ ಬಿರುಕು ಮೂಡಿತ್ತಂತೆ. ಎಬಿಡಿ ಮೇಲೆ ಗರಂ ಆಗಿದ್ದ ಕಿಂಗ್ ಕೊಹ್ಲಿ ಮಾತನಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ರಂತೆ. ಎಲ್ಲರ ಕಣ್ಣಿಗೂ ಕೊಹ್ಲಿ, ಎಬಿಡಿ ಈಗಲೂ ಜೀವದ ಗೆಳೆಯರಾಗಿ ಕಾಣಿಸ್ಕೊಂಡಿದ್ದಾರೆ. ಕೊಹ್ಲಿ ಎಬಿಡಿ ಪಾಲಿಗೆ ಪ್ರೀತಿಯ ಬಿಸ್ಕೆಟ್ ಆಗಿದ್ರೆ ಎಬಿಡಿ ಕೊಹ್ಲಿ ಪಾಲಿಗೆ ಏಲಿಯನ್ ಡಿವಿಲಿಯರ್ಸ್. ಎಬಿಡಿ ಮಾಡಿದ ಒಂದು ತಪ್ಪಿನಿಂದ ಕೋಪಗೊಂಡಿದ್ದ ಕೊಹ್ಲಿ ಮಾತಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ರಂತೆ. ಈ ಸುದ್ದಿಯನ್ನ ಎಬಿಡಿಯೇ ರಿವೀಲ್ ಮಾಡಿದ್ದಾರೆ. ಅದಕ್ಕೆ ಕಾರಣ ಎರಡನೇ ಮಗುವಿನ ವಿಚಾರವನ್ನ ಕೊಹ್ಲಿ ಕುಟುಂಬ ತುಂಬಾ ಪ್ರೈವೇಟ್ ಆಗಿ ಮೇಂಟೈನ್ ಮಾಡಿತ್ತು. ಈ ಸೀಕ್ರೆಟ್ ಅನ್ನ ಎಬಿಡಿ ತಮ್ಮ ಪಾಡ್ಕಾಸ್ಟ್ ನಲ್ಲಿ ರಿವೀಲ್ ಮಾಡ್ಬಿಟ್ರು. ಆಪ್ತ ಗೆಳೆಯನೇ ಹೀಗೆ ಮಾಡಿದ್ದು ಕೊಹ್ಲಿಗೆ ಕೋಪ ತರಿಸಿತ್ತು. ಕೆಲ ತಿಂಗಳ ಕಾಲ ಕೊಹ್ಲಿ ಮಾತನಾಡುವುದನ್ನೇ ನಿಲ್ಲಿಸಿದ್ದಕ್ಕೆ ಇದೇ ಕಾರಣ. ಬಳಿಕ ಎಬಿಡಿ ಬಹಿರಂಗವಾಗಿ ಕ್ಷಮೆಯಾಚಿಸಿದ್ರು.